ಅತ್ಯಂತ ಗೋಪ್ಯವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಿದ್ದ ಕಾರ್ಯಾಚರಣೆಯು ಹೆಜ್ವುಲ್ಲಾ ಬಂಡುಕೋರರನ್ನ ನಿದ್ರೆಯಲ್ಲೂ ಬೆಚ್ಚಿ ಬೀಳುವಂತೆ ಮಾಡಿದೆ. ಎಷ್ಟೋ ದಿನಗಳಿಂದ ಸೊಂಟದಲ್ಲಿ, ಜೇಬ್ನಲ್ಲಿ, ಕೈಯಲ್ಲಿ ಇಟ್ಕೊಂಡು ಓಡಾಡ್ತಿದ್ದ ಪೇಜರ್‌ಗಳು ದಿಢೀರ್ ಸ್ಫೋಟಗೊಂಡಿವೆ. ಅದರ ಬೆನ್ನಲ್ಲೇ ವಾಕಿಟಾಕಿಗಳ ಸರಣಿ ಬ್ಲಾಸ್ಟ್ ಕೂಡ ನಡೆದಿದೆ. ಅದರಿಂದಾಗಿ ಲೆಬನಾನ್ನಲ್ಲಿ ರಕ್ತದ ಓಕುಳಿಯೇ ಹರಿದಿತ್ತು. ಜನಸಾಮಾನ್ಯರು ಸಹ ಭಯದಲ್ಲಿ ಓಡಾಡುವಂತಾಯಿತು. ಈ ಎಲ್ಲ ಘಟನೆಗಳಿಗೂ Israel ಕಾರಣ ಅಂತ ಆರೋಪಿಸಿದ್ದ ಹೆಜ್ವುಲ್ಲಾ ಈಗ ಪ್ರತೀಕಾರದ ದಾಳಿ ನಡೆಸುತ್ತಿದೆ. ಇಸ್ರೇಲ್ನ ಆಂತರಿಕ ಭಾಗಕ್ಕೆ ಲೆಬನಾನ್ನ ಕ್ಷಿಪಣಿಗಳು ಅಪ್ಪಳಿಸಿವೆ. ಇಸ್ರೇಲ್ನ ಉತ್ತರ ಭಾಗದಲ್ಲಿ ರಾಕೆಟ್ಗಳ ಮಳೆಯನ್ನೇ ಹೆಜ್ವುಲ್ಲಾ ಸುರಿಸಿದೆ. ನಾಗರಿಕರು ವಾಸಿಸುವ ಜಾಗಗಳನ್ನ ಹೆಜ್ವುಲ್ಲಾ ಟಾರ್ಗೆಟ್ ಮಾಡಿದೆ ಅಂತ ಆರೋಪಿಸಿರೋ Israel ಭಾನುವಾರ ಮತ್ತೆ ಲೆಬನಾನ್ ಕಡೆಗೆ ದೊಡ್ಡ ದಾಳಿಯನ್ನ ನಡೆಸಿದೆ. ಹೆಜ್ವುಲ್ಲಾ ಉಗ್ರ ಸಂಘಟನೆಯ ಅಡಗು ತಾಣಗಳನ್ನ ಗುರಿಯಾಗಿಸಿಕೊಂಡು ದಾಳಿ ನಡೆಸುತ್ತಿರೋದಾಗಿ Israel ಮಿಲಿಟರಿ ಪಡೆ ತಿಳಿಸಿದೆ. ಶನಿವಾರ ರಾತ್ರಿ ಮತ್ತು ಭಾನುವಾರ ಬೆಳಗಿನ ಜಾವದಲ್ಲಿ ಹೆಜ್ವುಲ್ಲಾ ಸುಮಾರು ನೂರ ಹದಿನೈದು ರಾಕೆಟ್ಗಳನ್ನ ಇಸ್ರೇಲ್ನ ಉತ್ತರದ ಕಡೆಗೆ ನುಗ್ಗಿಸಿದ್ವು. ಬೈರೂತ್ ಮೇಲೆ Israel ನಡೆಸಿದ ದಾಳಿಗೆ ಅದು ನಮ್ಮ ಪ್ರತೀಕಾರ ಅಂತ ಹೆಜ್ವುಲ್ಲಾ ಹೇಳ್ಕೊಂಡಿದೆ. ಫಾದಿ ಕ್ಷಿಪಣಿಗಳನ್ನ ನುಗ್ಗಿಸಿದ ಹೆಜ್ವುಲ್ಲಾ, ಪೇಜರ್ ಸ್ಫೋಟಕ್ಕೆ ಪ್ರತೀಕಾರ. ಆದರೆ Israel ಪಾಲಿಗೆ ಆಗಿರೋ ನಷ್ಟ, ಸಾವು ನೋವಿನ ಬಗ್ಗೆ ಸ್ಪಷ್ಟ ಮಾಹಿತಿ ಹೊರಬಂದಿಲ್ಲ. ಇಸ್ರೇಲ್ನ ಹೈಫಾ ಹಾಗೂ ನಜರೆತ್ ಪ್ರದೇಶಗಳಲ್ಲಿ ಲೆಬನಾನ್ನಿಂದ ಹಾರಿ ಬಂದ ರಾಕೆಟ್ಗಳು ಅಪ್ಪಳಿಸಿವೆ. ರಾತ್ರೋರಾತ್ರಿ ಏರ್‌ಸ್ಟ್ರೈಕ್ ನಡೆದಿದ್ದು, ಇಸ್ರೇಲ್ನ ನಾಗರಿಕರು ಬಾಂಬ್ಗಳಿಂದ ತಪ್ಪಿಸಿಕೊಳ್ಳುವ ಜಾಗಗಳಲ್ಲಿ ಆಶ್ರಯ ಪಡೆದಿದ್ದಾರೆ. ನೂರಾರು ಮಕ್ಕಳು ಬಾಂಬ್ ಶೆಲ್ಟರ್ಗಳಲ್ಲಿ ಕಾಲ ಕಳೆಯುವಂತಾಗಿದೆ. ಹಲವು ಮನೆಗಳು ಧ್ವಂಸಗೊಂಡಿರುವುದಾಗಿ ತಿಳಿದುಬಂದಿದೆ. ಬಹುಪಾಲು ರಾಕೆಟ್ಗಳನ್ನು ಇಸ್ರೇಲ್ನ ವಾಯು ರಕ್ಷಣಾ ವ್ಯವಸ್ಥೆ ಐರನ್ ಡೋಮ್ ಆಗಸದಲ್ಲೇ ಛಿದ್ರಗೊಳಿಸುವಲ್ಲಿ ಯಶಸ್ವಿಯಾಗಿದೆ. ದಾಳಿಯ ಹೊಣೆ ಹೊತ್ತಿರೋ ಲೆಬನಾನ್ನ ಹೆಜ್ವುಲ್ಲಾ ಉಗ್ರ ಸಂಘಟನೆ ತನ್ನ ಬಳಿ ಇರೋ ಫಾದಿ ಒನ್ ಹಾಗೂ ಫಾದಿ ಟೂ ಕ್ಷಿಪಣಿಗಳನ್ನ ಉಡಾವಣೆ ಮಾಡಿದ್ದಾಗಿ ಹೇಳ್ಕೊಂಡಿದೆ. ಈ ಕ್ಷಿಪಣಿಗಳನ್ನ ಲೆಬನಾನ್ ಈ ಹಿಂದೆ ಎಂದೂ ಬಳಕೆ ಮಾಡಿರಲಿಲ್ಲ. ಹೈಫಾದಲ್ಲಿ ಇಸ್ರೇಲ್ನ ಪ್ರಮುಖ ವಾಯುನೆಲೆಗಳಿಗೆ ಕ್ಷಿಪಣಿಗಳ ಆತಂಕ ಶುರುವಾಗಿದೆ. Israel ಬೇಹುಗಾರಿಕಾ ಪಡೆಗಳು ಹೆಜ್ವುಲ್ಲಾ ಉಗ್ರ ಸಂಘಟನೆಗೆ ಸೇರಿದ ಸದಸ್ಯರ ಮೇಲೆ ಪೇಜರ್ ಹಾಗೂ ವಾಕಿಟಾಕಿ ಸ್ಫೋಟಕ್ಕೆ ತಕ್ಕ ತಿರುಗೇಟು ಕೊಟ್ಟಿದ್ದೇವೆ ಅಂತ ಲೆಬನಾನ್ ಹೇಳಿಕೊಂಡಿದೆ. ಅಮಾಯಕ ನಾಗರಿಕರ ಹತ್ಯೆಗೆ ಪ್ರತೀಕಾರ ಅಂತ ಹೆಜ್ವುಲ್ಲಾ ಉಗ್ರ ಸಂಘಟನೆ ಹೇಳಿದೆ. ಬೈರೂತ್ ಏರ್ ಸ್ಟ್ರೈಕ್ನಿಂದ ಮೂವತ್ತೇಳು ಜನರ ಸಾವು. Israel ಹಾಗೂ ಲೆಬನಾನ್ ನಡುವೆ ಸಂಘರ್ಷ ಹಲವು ದಿನಗಳಿಂದ ನಡೀತಲೇ ಇದೆ. ಕಳೆದ ವಾರ Israel ಸೇನೆ ಲೆಬನಾನ್ನಲ್ಲಿ ವಾಯುದಾಳಿ ನಡೆಸಿತು. ಹೆಜ್ವುಲ್ಲಾ ಉಗ್ರ ಸಂಘಟನೆಗೆ ಸೇರಿದ ಸೇನಾ ನೆಲೆ ಹಾಗೂ ಶಸ್ತ್ರಾಸ್ತ್ರ ಸಂಗ್ರಹಗಳ ಮೇಲೆ ದಾಳಿ ನಡೆಸಿ ಧ್ವಂಸ ಮಾಡಿತು. ಲೆಬನಾನ್ ರಾಜಧಾನಿ ಬೈರೂತ್ ನಗರದ ಮೇಲೆ ಇಸ್ರೇಲ್ನ ವಾಯುಪಡೆ ಮಾರಕ ಏರ್‌ಸ್ಟ್ರೈಕ್ ಅನ್ನು ನಡೆಸಿತು. ಈ ವೇಳೆ ಅಮೆರಿಕದ ಮೋಸ್ಟ್ ವಾಂಟೆಡ್ ಉಗ್ರ ಇಬ್ರಾಹಿಂ ಅಖೀಲನ ಹೊಡೆದು ಉರುಳಿಸಲಾಗಿತ್ತು. ಬೈರೂತ್ನಲ್ಲಿ ಅಮೆರಿಕ ರಾಯಭಾರ ಕಚೇರಿ ಬಳಿ ಸ್ಫೋಟ ನಡೆಸಿ ಮುನ್ನೂರು ಜನರ ಸಾವಿಗೆ ಕಾರಣ ಈತನ ಪತ್ತೆಗೆ ಅಮೆರಿಕ ಒಂಬತ್ತು ಮಿಲಿಯನ್ ಡಾಲರ್ ಬಹುಮಾನವನ್ನು ಘೋಷಿಸಿತ್ತು. ಹೆಜ್ವುಲ್ಲಾ ಉಗ್ರರ ರಾಕೆಟ್ ಲಾಂಚರ್ಗಳು, ಶಸ್ತ್ರಾಸ್ತ್ರ ಡಿಪೋವನ್ನು ನಾಶಪಡಿಸಲಾಗಿದೆ. ಬೈರೂತ್ ಮೇಲೆ ನಡೆದ ಏರ್‌ಸ್ಟ್ರೈಕ್ನಲ್ಲಿ ಇಬ್ಬರು ಹೆಜ್ವುಲ್ಲಾ ಉಗ್ರರು ಸೇರಿ ಕನಿಷ್ಠ ಮೂವತ್ತೇಳು ಜನರು ಸಾವಿಗೀಡಾಗಿದ್ದಾರೆ. ಇನ್ನು ಸಂವಹನಕ್ಕೆ ಬಳಸುವ ಪೇಜರ್ಗಳು ಹಾಗೂ ವಾಕಿಟಾಕಿಗಳು ಕೂಡ ಬಾಂಬ್ ರೀತಿ ಸ್ಫೋಟಗೊಳ್ಳಬಹುದು ಅಂತ ಲೆಬನಾನ್ ಭಾವಿಸಿಯೇ ಇರಲಿಲ್ಲ. ಈ ಉಪಕರಣಗಳಲ್ಲಿ ರಹಸ್ಯವಾಗಿ ಸ್ಫೋಟಕ ತುಂಬಲಾಗಿತ್ತು. ಇದರಿಂದ ಮೂವತ್ತಕ್ಕೂ ಹೆಚ್ಚು ಮಂದಿ ಮೃತಪಟ್ಟು ಸಾವಿರಾರು ಮಂದಿ ಗಾಯಗೊಂಡಿದ್ರು.